ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಬಹಳ ಉಪಯುಕ್ತವಾಗಿದೆ. ಅದನ್ನ ತಿಳಿಯೋದಕ್ಕಿಂತ ಮುಂಚೆ ಅಂದ್ರೆ ಸಬ್ಜೆಕ್ಟ್ ಏನಪ್ಪಾ ಅಂತಂದ್ರೆ, ನಾವು ಜೀವನದಲ್ಲಿ ಉದ್ಧಾರ ಆಗಬೇಕು, ಏಳಿಗೆ ಆಗಬೇಕು ಅಂದ್ರೆ ಅಡುಗೆ ಮನೆಯಲ್ಲಿ ಮಲಗುವುದಕ್ಕಿಂತ ಮುಂಚಿತವಾಗಿ ಈ ಒಂದು ವಸ್ತುವನ್ನ ಇಟ್ಟು ನೋಡಿ, ನಿಮ್ಮ ಜೀವನದಲ್ಲಿ ಇಮ್ಮಿಡಿಯೇಟ್ 24 ಅವರ್ಸ್ ಇಂದಾನೇ ನಿಮಗೆ ಪರಿವರ್ತನೆ ಕಾಣಿಸ್ತಾ ಹೋಗುತ್ತೆ. ಅಂತಹ ವಿಶೇಷ ರಹಸ್ಯ ಮಾಹಿತಿಯನ್ನು ಹೊತ್ತು ತಂದಿದ್ದೀನಿ. ಇದನ್ನ ತಿಳಿಯೋದಕ್ಕಿಂತ ಮುಂಚೆ ಈಗಲೇ ಈಗ ನೀವು ಹೊಸದಾಗಿ ಈ ವಾಹಿನಿಯನ್ನ ನೋಡ್ತಾ ಇದ್ರೆ ದಯಮಾಡಿ jeeth media network YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಕೂಡ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ಬಹುಮಾನ ಮೊಬೈಲ್ ಫೋನ್ ಆಗಿರುತ್ತೆ. ಹಾಗೆ 10 ರಿಂದ 12 ಬಹುಮಾನ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ನೀವು ಕೂಡ ಅದೃಷ್ಟಶಾಲಿ ವಿಜೇತರಲ್ಲಿ ಒಬ್ಬರಾಗಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ವೀಕ್ಷಕರೇ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಅದನ್ನು ಒತ್ತಿದ್ರೆ ನೀವು ಈ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ವಿಶೇಷವಾದಂತಹ ಪಾಡ್ಕಾಸ್ಟ್ಗಳು, live ಮೆಂಬರ್ಗಳಿಗೆ ವಿಶೇಷವಾದ live ಇರುತ್ತೆ, ಪಾಡ್ಕಾಸ್ಟ್ ಇರುತ್ತೆ, ನೇರ ಪ್ರಸಾರ, ಸುಮಾರು ಕಾರ್ಯಕ್ರಮಗಳನ್ನು ನೀವು ಎಂಜಾಯ್ ಮಾಡ್ಬೋದು. ಅದು ಅಲ್ಲದೆ ನಿಮ್ಮ ಪ್ರೀತಿ ಪಾತ್ರರಿಗೆ, ಸ್ನೇಹಿತರಿಗೆ, ನೆರೆಹೊರೆಯವರಿಗೆ, ಸಂಬಂಧಿಕರಿಗೆ ಜೀತ್ ಮೀಡಿಯಾ ವಾಹಿನಿಯ ಮೆಂಬರ್ಶಿಪ್ ಅನ್ನು ಕೂಡ ನೀವು ಕೊಡಿಸ್ಬೋದು. ಆ ಆಪ್ಷನ್ ಕೂಡ ಇದೆ. ನಿಮಗೋಸ್ಕರನೂ ಕೂಡ ತಗೋಬಹುದು, ನಿಮ್ಮ ಪರಿಚಯದವರಿಗೆ, ಸ್ನೇಹಿತರಿಗೆ ಗಿಫ್ಟ್ ಆಗಿ ಕೂಡ ಕೊಡ್ಬೋದು ಜೀತ್ ಮೀಡಿಯಾದ ಮೆಂಬರ್ಶಿಪ್ ಅನ್ನ. ಈ ವಿಡಿಯೋ ಕೆಳಗಡೆ ಜಾಯಿನ್ ಅಂತ ಬಟನ್ ಇರುತ್ತೆ, ಅದನ್ನ ಒತ್ತಿ ಟ್ರೈ ಮಾಡಿ. ಆಮೇಲೆ ವೀಕ್ಷಕರೇ, ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ ನೋಡಿ, ನಾವು ಜೀವನದಲ್ಲಿ ಏಳಿಗೆ ಆಗ್ಬೇಕು ಅಂತಂದ್ರೆ ಈ ಒಂದು ವಸ್ತುವನ್ನ ನಾವು ಮಲಗುವ ಮುಂಚೆ ಅಡಿಗೆ ಮನೆಯಲ್ಲಿಟ್ಟು ಮಲಗಬೇಕು. ಪ್ರತಿದಿನ ಈ ಒಂದು ಅಭ್ಯಾಸವನ್ನ ರೂಢಿ ಮಾಡ್ಕೋಬೇಕು. ಯಾವುದು ಅನ್ನೋದನ್ನ ಹೇಳ್ತೀನಿ ನೋಡಿ. ಜೀವನದಲ್ಲಿ ನಮಗೆ ಸಾಕಷ್ಟು ಸಂಕಷ್ಟಗಳು ಪ್ರತಿಯೊಬ್ಬರ ಜೀವನದಲ್ಲಿ ಎದುರು ನಿಲ್ಲುತ್ತೆ. ಮದುವೆ ಸೆಟ್ ಆಗ್ತಿರೋದಿಲ್ಲ, ಸಂತಾನ ಪ್ರಾಪ್ತಿಯಲ್ಲಿ ವಿಳಂಬ ಆಗ್ತಾ ಇರುತ್ತೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏಳಿಗೆ ಆಗ್ತಿರೋದಿಲ್ಲ, ಒಂದು ಅಗಾಧ ಪ್ರಮಾಣವಾದಂತಹ ಒಂದು ವಿಘ್ನಗಳು ಎದುರು ನಿಲ್ಲುತ್ತೆ.
ನಮ್ಮ ಹತ್ರ ಹಣ ಇದೆ, ಅದೇ ರೀತಿ ಎಲ್ಲ ವ್ಯವಸ್ಥೆ ಇದೆ, ಸಕಲ ಸೌಕರ್ಯ ಇದೆ, ನಾವು ಅಡ್ಮಿಷನ್ ಮಾಡಿಸಿದ್ದೀವಿ, ಆದರೂ ಕೂಡ ಮಕ್ಕಳು ಓದ್ತಾ ಇಲ್ಲ, ಓದಿದ್ದು ಅವರ ತಲೆಗೆ ಹೋಗ್ತಾ ಇಲ್ಲ, ಅಥವಾ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ತುಂಬಾ ಮುಂದೆ ಇದ್ದಾರೆ, ಆದರೆ ಅವರಿಗೆ ಅವರು ಇಚ್ಛೆಪಟ್ಟಂತಹ ಅಥವಾ ನೀವು ಇಚ್ಛೆಪಟ್ಟಂತಹ ಶಾಲೆ ಕಾಲೇಜುಗಳಿಗೆ ಅಡ್ಮಿಷನ್ ಮಾಡಿಸೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಹೀಗೆ ಜೀವನದಲ್ಲಿ ಪಟ್ಟಿ ಹೇಳ್ತಾ ಹೋದ್ರೆ ಸಾಕಷ್ಟು ಕಷ್ಟಗಳ ಸರಮಾಲೆ ಪ್ರತಿಯೊಬ್ಬರು ಕೂಡ ಅನುಭವಿಸ್ತಾ ಇರ್ತಾರೆ. ಕಷ್ಟ ಅನ್ನೋದ್ರಿಂದ ಯಾರೊಬ್ರು ಕೂಡ ಎಸ್ಕೇಪ್ ಆಗೋದಕ್ಕೆ ಆಗೋದಿಲ್ಲ. ಅಂತಹ ಸಂದರ್ಭಗಳು ಬಂದಿರುತ್ತೆ. ಜೀವನದ ಪ್ರತಿದಿನ ಕೂಡ ಬೆಳಗ್ಗೆ ಎದ್ದು ರಾತ್ರಿ ಮಲಗುವವರೆಗೂ ಕೂಡ ಪ್ರತಿಯೊಬ್ಬರು ಜೀವನದ ಸಂಘರ್ಷ ಅನ್ನೋ ಹಾದಿಯಲ್ಲಿ ಹಾದು ಹೋಗ್ತಾ ಇರ್ತಾರೆ. ಆದ್ರೆ ಇದೊಂದು ಕೆಲಸ ಮಾಡಿ ನೋಡಿ, ನಾವು ಸನಾತನ ಧರ್ಮವನ್ನ ನಮ್ಮ ರಕ್ತದ ಕಣಕಣದಲ್ಲಿ ಇಟ್ಟುಕೊಂಡು ಜೀವಿಸುವ, ಬಾಳುವ ಹಾಗೂ ಅದನ್ನು ಪಾಲಿಸುವಂತವರು ಹೆಮ್ಮೆಯ ಹಿಂದೂಗಳಾಗಿದ್ದೀವಿ. ಹಿಂದೂ ಧರ್ಮವನ್ನ ಪಾಲಿಸ್ತಾ ಇದ್ದೀವಿ, ಇದು ನಮ್ಮ ಹೆಮ್ಮೆ. ಇದರಲ್ಲಿ ನಮ್ಮ ಪುರಾತನ ಕಾಲದಿಂದ ಸಾವಿರಾರು ವರ್ಷಗಳಿಂದ ತಲೆಮಾರಿನಿಂದ ತಲೆಮಾರಿಗೆ, ಒಂದು ಜನರೇಷನ್ ಇಂದ ಮತ್ತೊಂದು ಜನರೇಷನ್ಗೆ ಹೇಳ್ತಾನೆ ಬರ್ತಾ ಇರ್ತಾರೆ. ಒಂದು ಮಾತನ್ನ ನೀವು ಕೇಳಿರ್ಬೋದು, ರಾತ್ರಿ ಅನ್ನವನ್ನ ಅಂದ್ರೆ ಅನ್ನದ ಪಾತ್ರೆಯಲ್ಲಿ ಅನ್ನವನ್ನ ಖಾಲಿ ಮಾಡಬಾರ್ದು, ಸ್ವಲ್ಪನಾದ್ರೂ ಉಳಿಸ್ಬೇಕು ಅಂತ ಹೇಳಿರ್ತಾರೆ. ಇದರ ಹಿಂದಿನ ರಹಸ್ಯ ಏನು ಅನ್ನೋದನ್ನ ಹೇಳ್ತೀನಿ ನೋಡಿ. ನಿಮ್ಮ ಮನೆಯಲ್ಲಿ ಕೂಡ ಶಾಂತಿ ನೆಮ್ಮದಿ ಇಲ್ಲ, ಯಾವ ಕೆಲಸಗಳು ಕೈ ಹಾಕಿದ ಕೆಲಸಗಳು ಸಕ್ಸಸ್ ಆಗ್ತಾ ಇಲ್ಲ, ಹೀಗೆ ತುಂಬಾ ಕಷ್ಟ ನಷ್ಟಗಳು, ಸಾಲದ ಮೇಲೆ ಸಾಲ ಆಗ್ತಾ ಇದೆ, ದಾಂಪತ್ಯದಲ್ಲಿ ಹೊಂದಾಣಿಕೆ ಇಲ್ಲ, ಜಗಳ, ಕಿರಿಕಿರಿ, ಮನಸ್ತಾಪ, ಸಾವಿರಾರು ಸಮಸ್ಯೆಗಳಿರುತ್ತೆ. ಇದಕ್ಕೆ ನಾವೊಂದು ಉಪಾಯ ಕಂಡುಕೊಳ್ಬೇಕು. ಅದೇನಪ್ಪಾ ಅಂತಂದ್ರೆ, ರಾತ್ರಿ ಮಲಗುವುದಕ್ಕಿಂತ ಮುಂಚೆ ನಿಮ್ಮ ಅಡಿಗೆ ಮನೆಯಲ್ಲಿ ಗೃಹಿಣಿಯರು ಏನಿರ್ತೀರಿ, ನಿಮ್ಮ ಅಂದಿನ ರಾತ್ರಿ ಊಟ ಗೀಟ ಮುಗಿಸಿ ಎಲ್ಲರಿಗೂ ಊಟ ಬಡಿಸಿ ನೀವು ಊಟ ಮಾಡಿ, ಆಮೇಲೆ ಇನ್ನೂ ಒಂದು ಮಾತೇನು ಹೇಳ್ತಾರೆ ಅಂದ್ರೆ, ರಾತ್ರಿ ಮಲಗುವುದಕ್ಕಿಂತ ಮುಂಚೆ ನಮ್ಮ ಅಡುಗೆ ಮನೆಯ ಸಿಂಕ್ ಏನಿರುತ್ತೆ ಅದು ಕ್ಲೀನ್ ಆಗಿರ್ಬೇಕು ಅಂತ ಹೇಳ್ತಾರೆ. ಯಾವ ಮನೆಯಲ್ಲಿ ಎಂಜಲು ಪಾತ್ರೆ ಇರುತ್ತೋ ಆ ಮನೆಯಿಂದ ಲಕ್ಷ್ಮಿ ಮುನಿಸಿಕೊಂಡು ಹೊರಟು ಹೋಗ್ತಾಳೆ ಎನ್ನುವಂತಹ ಮಾತಿದೆ. ಹಾಗಾಗಿ ಇದನ್ನ ಅಕಸ್ಮಾತ್ ನಿಮಗೆ ಅವತ್ತಿನ ಎಂಜಲು ಪಾತ್ರೆಯನ್ನ ತೊಳೆಯೋದಕ್ಕಾಗ್ಲಿಲ್ಲ ಅಂತಂದ್ರೆ ಅಡುಗೆ ಮನೆಯಿಂದ ಕನಿಷ್ಠ ನಿಮ್ಮ ಮನೆಯ ಹೊರಗೆ ಒಂದು ಇಡುವಂತಹ ಒಂದು ಸ್ಥಳದಲ್ಲಿ ಇಡುವಂತಹ ವ್ಯವಸ್ಥೆಯನ್ನು ಮಾಡ್ಕೊಂಡ್ರು ಸರಿನೇ. ಸುಮಾರು ಜನ ಈ ತರ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಆದರೆ ಅಡುಗೆ ಮನೆಯಲ್ಲಿ ನಮ್ಮ ಸಿಂಕಲ್ಲಿ ಸ್ಪೆಷಲಿ ಅವತ್ತಿನ ಎಂಜಲು ಪಾತ್ರೆ ರಾತ್ರಿಯದು ಇತ್ತು, ನಾಳೆ ತೊಳೆದ್ರಾಯ್ತು ಬೆಳಗ್ಗೆ ಅಂತಂದ್ರೆ ಅದು ಶುಭವಲ್ಲ, ಸೂಕ್ತ ಅಲ್ಲ ನಮ್ಮ ಏಳಿಗೆಗೆ ಅಂತ ಅನ್ನುವಂತಹ ಮಾತು ನಮ್ಮ ಹಿರಿಯರು ಸಾವಿರಾರು ವರ್ಷಗಳಿಂದ ಹೇಳ್ತಾ ಬಂದಿರ್ತಾರೆ. ಇದರ ಒಟ್ಟಿಗೆ ಇನ್ನೂ ಒಂದೇನಪ್ಪಾ ಅಂತಂದ್ರೆ, ರಾತ್ರಿ ಮಲಗೋದಕ್ಕಿಂತ ಮುಂಚೆ ಒಂದು ಬಟ್ಟಲು ಅನ್ನ ಮತ್ತು ಒಂದು ಬಟ್ಟಲು ನೀರು. ಆ ಅನ್ನ ಯಾವುದಪ್ಪ? ನೀವು ರಾತ್ರಿ ಊಟಕ್ಕೆ ಮಾಡ್ಕೊಂಡಿರ್ತೀರಲ್ಲ ಅದೇ ಅನ್ನ. ಅದಕ್ಕೆ ಹಿರಿಯರು ಹೇಳ್ತಾ ಇದ್ದದ್ದೇನು ಅಂದ್ರೆ, ಅನ್ನದ ಪಾತ್ರೆಯನ್ನ ಪೂರ್ತಿ ಖಾಲಿ ಮಾಡಬಾರ್ದು ರಾತ್ರಿ ಅಂತ. ಅದರ ಹಿಂದಿನ ರಹಸ್ಯ ನಾನು ಬಿಚ್ಚಿಡ್ತೀನಿ ಈಗ. ಏನ್ ಮಾಡಿ ಅಂತಂದ್ರೆ, ಪ್ರತಿದಿನ ನೀವೇನು ಊಟ ಮಾಡ್ತೀರಿ, ಆ ಊಟದಲ್ಲಿ ಆ ಪಾತ್ರೆಯನ್ನ ಪೂರ್ತಿ ಖಾಲಿ ಮಾಡೋದು ಬೇಡ, ಅದು ಅಪಶಕುನ, ಅಶುಭ ಅಂತ ಹೇಳ್ತಾರೆ. ಹಾಗಾಗಿ ರಾತ್ರಿ ಒಂದು ಸ್ವಲ್ಪ ಅನ್ನವನ್ನು ಉಳಿಸಿ ಪಾತ್ರೆಯಲ್ಲಿ, ಇಷ್ಟೇ ಇಷ್ಟು, ಒಂದು ಅರ್ಧ ಬಟ್ಲು ಒಂದು ಬಟ್ಲು ಉಳಿಸಿದ ಮೇಲೆ ಅದನ್ನು ಒಂದು ಸ್ಟೀಲ್ ಬಟ್ಲಲ್ಲಿ ಆ ಅನ್ನವನ್ನು ತುಂಬಿಟ್ಟು, ನೀವು ಅಡುಗೆ ಮಾಡುವಂಥ ಗ್ಯಾಸ್ ಕಟ್ಟೆ ಏನಿರುತ್ತೆ ಅದರ ಮೇಲೆ ಒಂದು ಬಟ್ಟಲು ಅನ್ನ, ಇನ್ನೊಂದು ಬಟ್ಲಲ್ಲಿ ನೀರು ತುಂಬಿಟ್ಟು ಬಿಡಬೇಕು. ನೀವು ಊಟ ಮಾಡಿ ಎಲ್ಲ ಪಾತ್ರೆ ತೊಳೆದು ಎಲ್ಲ ಅಡುಗೆ ಮನೆ ಕೆಲಸ ಮಾಡಿ ಲೈಟ್ ಆಫ್ ಮಾಡಿ ಇನ್ನೇನು ಮಲಗೋದಕ್ಕೆ ಹೋಗ್ತೀರಿ ಅನ್ನೋದಕ್ಕಿಂತ ಮುಂಚೆ ಒಂದೇ ಒಂದು ಬಟ್ಲ ಅನ್ನ ಮತ್ತೆ ಒಂದು ಬಟ್ಲು ನೀರು ಅಡುಗೆ ಮನೆಯ ಗ್ಯಾಸ್ ಕಟ್ಟೆಯಲ್ಲಿ ತುಂಬಿಟ್ಟು ಆಮೇಲೆ ನೀವು ಮಲಗೋದಕ್ಕೆ ಹೊರಟ್ಬಿಡಿ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಪೂರ್ವಜರು ಅದು ಯಾವ ಸಮಯದಲ್ಲಿ ನಮ್ಮ ಮನೆಗೆ ಬರ್ತಾರೋ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದು ವಿಶೇಷವಾಗಿ ರಾತ್ರಿಯ ಸಮಯದಲ್ಲಿ. ಯಾಕೆ ಅಂತಂದ್ರೆ ಬಂದು ನೋಡ್ತಾರಂತೆ, ನಮ್ಮ ಸಂತತಿ, ನಮ್ಮ ಮಕ್ಕಳು ಎಲ್ಲ ಆರಾಮಾಗಿದ್ದಾರಾ, ಅವರ ಹೊಟ್ಟೆ ಬಟ್ಟೆಗೆ ಏನಾದರೂ ಕೊರತೆ ಇದೆಯಾ, ಊಟಕ್ಕೆ ಏನಾದರೂ ತೊಂದರೆ ಇದೆಯಾ ಅನ್ನೋದನ್ನ ನೋಡ್ತಾರಂತೆ. ಅಕಸ್ಮಾತ್ ಆ ಸಮಯದಲ್ಲಿ ನೀವೇನಾದರೂ ಅವರಿಗೆ ಆ ಬಟ್ಲಲ್ಲಿ ಅನ್ನ ಮತ್ತು ನೀರಿಟ್ಟಿರ್ತೀರಲ್ಲ, ಅದನ್ನು ಅವರು ಸೇವನೆ ಮಾಡಿ ಸಂತೃಪ್ತರಾಗಿ, ಇಲ್ಲ ನಾವೇನು ನಮ್ಮ ಸಂತತಿಯನ್ನ ಮಕ್ಕಳನ್ನ ಬಿಟ್ಟು ಹೋಗಿದ್ದೀವಿ ಭೂಮಿ ಮೇಲೆ ಬದುಕೋದಕ್ಕೆ, ಅವರು ಸಂತೃಪ್ತರಾಗಿದ್ದಾರೆ, ಅವರ ಊಟಕ್ಕೆ ಹೊಟ್ಟೆಗೆ ಬಟ್ಟೆಗೆ ಯಾವ ಕೊರತೆನೂ ಇಲ್ಲ, ಸಂತೃಪ್ತರಾಗಿದ್ದಾರೆ. ಅಲ್ಲದೆ ಪೂರ್ವಜರನ್ನ ಹಿರಿಯರನ್ನ ಕೂಡ ಅವರು ನೆನೆಸ್ಕೋತಾರೆ, ಅವ್ರಿಗೂ ಕೂಡ ಅನ್ನವನ್ನು ಇಡ್ತಾರೆ, ಅನ್ನ ನೀರಿಡುತ್ತಾರೆ ಅನ್ನುವಂಥದ್ದನ್ನ ಮನಗಂಡು ಆ ಒಂದು ಪ್ರಸಾದವನ್ನ ಸ್ವೀಕಾರ ಮಾಡಿ ನಿಮಗೆ ಆಶೀರ್ವಾದ ಮಾಡಿ ಹೋಗ್ತಾರಂತೆ. ಮನೆಯಲ್ಲಿರೋರಿಗೆಲ್ಲರಿಗೂ ಒಳ್ಳೇದಾಗ್ಲಿ, ಮದುವೆ ಸೆಟ್ ಆಗ್ಲಿ, ಸಂತಾನ ಪ್ರಾಪ್ತಿಯಾಗ್ಲಿ, ಕೆಲಸ ಸಿಗ್ಲಿ, ಈ ರೀತಿಯಾಗಿ ಒಳ್ಳೊಳ್ಳೆಯ ಆಶೀರ್ವಾದವನ್ನ ಮಾಡಿ ಅವರು ಪುನಃ ತಮ್ಮ ಸ್ವಸ್ಥಾನಕ್ಕೆ ತೆರಳುತ್ತಾರಂತೆ. ಹಾಗಾಗಿ ಮಲಗುವ ಮುನ್ನ ಎಲ್ಲ ಕೆಲಸ ಮುಗಿಸಿ ಹೊರಟಾಗ ಒಂದು ಬಟ್ಲನ್ನ ಬಟ್ಲು ನೀರಿಟ್ಟು ಮಲಗ್ಬಿಡಿ. ಇನ್ನು ಮುಂದಿನ ಪ್ರಶ್ನೆ ಏನ್ ಬರುತ್ತೆ ಅಂದ್ರೆ, ಗುರುಗಳೇ ಮರುದಿನ ಆ ಅನ್ನವನ್ನ ನೀರನ್ನ ಏನ್ ಮಾಡಬೇಕು ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಮೂಡ್ತಾ ಇದೆ, ನನಗೆ ಗೊತ್ತಾಗ್ತಾ ಇದೆ. ಆ ಅನ್ನ ನೀರನ್ನ ಏನ್ ಮಾಡಬೇಕು, ನೆಕ್ಸ್ಟ್ ಡೇ ಮರುದಿನ ಬೆಳಗ್ಗೆ ಎದ್ದ ಮೇಲೆ ಅದನ್ನ ನೀವು ಯಾವ್ದಾದ್ರೂ ಮರದ ಕೆಳಗಡೆ ಹಾಕ್ಬಿಡಬೇಕು. ಅದು ಪಕ್ಷಿಗಳಿಗೆ ಒಂದು ರೀತಿಯ ಆಹಾರದ ರೂಪದಲ್ಲಿ ಅವು ಸ್ವೀಕಾರ ಮಾಡ್ತವೆ, ಊಟ ಮಾಡ್ತವೆ.
ಅಲ್ಲಿ ಕೂಡ ನೀವು ಪ್ರಾಣಿ ಪಕ್ಷಿಗಳಿಗೆ ಹಾಕಿದಂತ ಆಹಾರ ಕೂಡ ಅದು ಕೂಡ ಪಿತೃಗಳ ಒಂದು ಆಶೀರ್ವಾದಕ್ಕೆ ಕಾರಣ ಆಗುತ್ತೆ. ಪಿತೃದೋಷ ಹೋಗುತ್ತೆ, ಒಳ್ಳೆಯದಾಗತ್ತೆ. ಮತ್ತೆ ನೀರನ್ನ ನೀವು ಯಾವುದಾದ್ರೂ ಮರದ ಕೆಳಗಡೆ ಹಾಕ್ಬಿಡ್ಬೋದು. ಇಷ್ಟೇ ಸಿಂಪಲ್. ಇದನ್ನು ಯಾರು ಪ್ರತಿದಿನ ಮಾಡ್ತಾ ಬರ್ತಾರೋ ಅವರ ಜೀವನದಲ್ಲಿ ಏಳಿಗೆ, ಏರುಮುಖದಲ್ಲಿ ದಿನದಿಂದ ದಿನಕ್ಕೆ ಪ್ರಗತಿ ಇರುತ್ತೆ. ಯಾವಾಗಲೂ ಡೌನ್ಫಾಲ್ ಇರೋದಿಲ್ಲ, ಯಾವಾಗಲೂ ಮೇಲ್ಮೇಲ್ಗತಿಯಲ್ಲಿ ಅವರ ಏರಿಕೆ ಸದಾ. ಹಣಕಾಸು ಯಾರು ಈ ರೆಮಿಡಿಯನ್ನ ಮಾಡ್ತಾ ಬರ್ತಾರೋ ಅವರಿಗೆ ಜೀವನದಲ್ಲಿ ಸದಾ ಅಭಿವೃದ್ಧಿ, ಹಣಕಾಸು, ಆರೋಗ್ಯ, ನೆಮ್ಮದಿ, ಐಶ್ವರ್ಯ, ಸಂತೃಪ್ತಿ, ಸಮಾಧಾನ, ನೆಮ್ಮದಿ ಎಲ್ಲವೂ ಇರುತ್ತೆ. ಮಾಡಿ ನೋಡಿ. ಕೇವಲ ಒಂದೇ ವಾರದಲ್ಲಿ ಕಮೆಂಟ್ ಮಾಡ್ತೀರಾ, ಹೌದು ಗುರುಗಳೇ, ನೀವು ಹೇಳಿದಂಥ ರೆಮಿಡಿಯಲ್ಲಿ ಏನೋ ಒಂದು ಶಕ್ತಿ ಇದೆ, ನಾವು ಕೂಡ ಇದನ್ನು ಮಾಡೋದಕ್ಕೆ ಶುರು ಮಾಡಿದ್ವಿ, ಅನ್ನ ನೀರಿಡೋದಕ್ಕೆ, ನಮ್ಮ ಜೀವನದಲ್ಲಿ ಈಗ ಪ್ರಗತಿ ಕಾಣ್ತಾ ಇದೆ ಅಂತ ಮಾಡುವುದು ಖಚಿತ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ಧೈರ್ಯ ಬಹಳ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಕಷ್ಟವನ್ನ ಎದೆಗೊಟ್ಟು ಹೊಡೆದೊಳಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ ಗೆಲುವು ನಿಮ್ಮದೇ. ವೀಕ್ಷಕರೇ, 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ದೊಡ್ಡ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಹೊಡೆದೊಳಿಸಬಹುದು ಅನ್ನುವಂತಹ ವಿಶೇಷ ರೆಮಿಡಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ, ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ಬಿಡೋದು ಬೇಡ. ಭಗವಂತನ ಮೇಲೆ ಅಚಲ ವಿಶ್ವಾಸ, ಶ್ರದ್ಧೆ, ನಂಬಿಕೆ ಗಟ್ಟಿಯಾಗಿರಲಿ, ಒಳ್ಳೆಯ ಮನಸ್ಸಿರಲಿ, ಒಂದು ಪಾಸಿಟಿವ್ ಮೈಂಡ್ ಸೆಟ್ ಇರಲಿ, ಪಾಸಿಟಿವ್ ಅಫರ್ಮೇಷನ್ ಇಂದ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಹುಮ್ಮಸ್ಸಿನಿಂದ ಮುಂದುವರಿರಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಇಂತಹ ಅದ್ಭುತ ರೆಮಿಡಿಗಳು, ಉಚಿತವಾದಂಥ ರೆಮಿಡಿಗಳು, ಖರ್ಚು ಮಾಡೋದು ಬೇಡ, ಮನೆಯಲ್ಲೇ ಸಿಗುತ್ತೆ. ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂಥ ಬೆಟ್ಟದಂಥ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸಬೇಕು ಪ್ರತಿದಿನ ಹೇಳ್ಕೊಡ್ತಿರ್ತೀವಿ. ಈ ಕಾರ್ಯಕ್ರಮಗಳನ್ನ ನೀವು ನೆಗ್ಲೆಕ್ಟ್ ಮಾಡೋದು ಬೇಡ. ಯಾಕೆಂದ್ರೆ ಇವು ಸಾಮಾನ್ಯ ವಿಡಿಯೋ ಅಲ್ಲ, ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತಹ ವಿಡಿಯೋಗಳು. ಈಗಲೇ ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಸಂಬಂಧಿಕರಿಗೂ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾಕೆಂದ್ರೆ ಎಲ್ಲರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ವೀಕ್ಷಕರೇ ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.